ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಕನ್ಯಾ ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರ ಯಾವ ರೀತಿ ಇದೆ ಅನ್ನೋದನ್ನು ನಾವು ಗಮನ ಹರಿಸೋಣ. ಸಾಮಾನ್ಯವಾಗಿ ವರ್ಷ ಫಲವನ್ನು ನಾವು ಗುರು, ಶನಿ, ರಾಹು, ಕೇತುಗಳು ಅಂದರೆ ಈ ನಾಲ್ಕು ಗ್ರಹಗಳ ಆಧಾರದಿಂದ ಸ್ಲೋ ಮೂವಿಂಗ್ ಪ್ಲಾನೆಟ್ಸ್ ಅಂತ ಏನು ಹೇಳ್ತೀವಿ, ಈ ಗ್ರಹಗಳ ಸ್ಥಿತಿಯಿಂದ ನಾವು ವರ್ಷ ಫಲವನ್ನು ನೋಡ್ತೇವೆ. ಆ ಪ್ರಕಾರ ಈ ಗೋಚಾರ ಫಲವನ್ನು ನಾವು ನೋಡೋದಾದರೆ ಗುರು ಕನ್ಯಾ ರಾಶಿಯವರಿಗೆ ಒಂಬತ್ತನೇ ಭಾವಕ್ಕೆ ಬರ್ತಾ ಇದೆ, ಅಂದರೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಅತ್ಯುತ್ತಮ ಅಂತ ಹೇಳ್ತೀವಿ. ಅಂದರೆ ಎಲ್ಲ ರೀತಿಯಾದಂಥ ಭಾವಗಳು, ಭಾಗ್ಯಗಳು ಇವರಿಗೆ ಒದಗಿ ಬರುತ್ತೆ. ಇದುವರೆಗೂ ಅಷ್ಟಮದಲ್ಲಿ ಸಂಚಾರ ಮಾಡ್ತಾಯಿತ್ತು ಗುರು. ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇವರಿಗೆ ನವಮ ಭಾವದಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಒಂದು ಶುಭ ಫಲಗಳನ್ನು ಇವರು ಅನುಭವಿಸ್ತಾರೆ. ಶುಭ ಶೋಭನಾದಿ ಮಂಗಳ ಕಾರ್ಯಗಳು ನೆರವೇರುತ್ತೆ. ಪತಿ ಪತ್ನಿಯರ ಮಧ್ಯೆ ಉತ್ತಮ ಬಾಂಧವ್ಯ ಬೆಳೆಯುತ್ತೆ. ಮಧುರ ಆಹಾರ ಭೋಜನ, ಶತ್ರುಗಳು ಮಿತ್ರರಾಗ್ತಾರೆ, ಹೊಸ ವ್ಯಾಪಾರ, ಕೆಲಸದಲ್ಲಿ ಬಡ್ತಿ. ನೋಡಿ, ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ನಾವು ಶುಭ ಫಲಗಳನ್ನೇ ನಾವು ನೋಡಬಹುದು. ನೋಡಿ, ಪುತ್ರ ಸಂತಾನದ ಲಾಭ ಇದೆ, ಅಂದರೆ ವಿವಾಹ ಯೋಗ ಇದೆ. ಯಾಕಂದರೆ ಭಾಗ್ಯದಲ್ಲಿ ಗುರು ಬಂದಾಗ ನಾವು ಗುರುಬಲ ಇದೆ ಅಂತಲೂ ಹೇಳ್ತೀವಿ. ಅದರಿಂದ ಸಕಲ ರೀತಿಯಲ್ಲೂ ಬರೀ ವಿವಾಹ ಭಾಗ್ಯ, ಸಂತಾನದ ಭಾಗ್ಯದ ಜೊತೆಗೆ ವಿದ್ಯಾಭಾಗ್ಯನೂ ಇರುತ್ತೆ. ಅಂದರೆ ಯಾರೆಲ್ಲ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಸಾಮಾನ್ಯ ವಿದ್ಯಾರ್ಥಿಗಳಿಗೂ ಸಹ ಅತ್ಯುತ್ತಮವಾದಂಥ ವರ್ಷ ಈ ಕನ್ಯಾ ರಾಶಿಯಲ್ಲಿ ಜನಿಸಿರುವಂಥವರಿಗೆ. ಹಾಗೆ ವಿವಾಹಾಪೇಕ್ಷಿತೆ ಉಳ್ಳವರಿಗೆ ಈ ವರ್ಷ ಮದುವೆ ಆಗೋದಕ್ಕೆ ಸಾಕಷ್ಟು ಅನುಕೂಲಗಳಿದ್ದಾವೆ. ಈ ಒಂದು ಸಮಯವನ್ನು ತಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಹಾಗೆ ವಾಹನ ಲಾಭ ಆಗುತ್ತೆ, ಭೂಮಿ ಲಾಭ ಆಗುತ್ತೆ, ಪುತ್ರ ಸಂತಾನ ಪ್ರಾಪ್ತಿ, ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ಭಾಗ್ಯಗಳು ನಿಮಗೆ ಒದಗಿ ಬರುತ್ತೆ ಅಂತೇಳಿ. ಹಾಗೆ ಶನಿಗ್ರಹವೂ ಸಹ ಆರ ಆರರಲ್ಲಿ ಸಂಚಾರ ಮಾಡ್ತಾಯಿದೆ. ನೋಡಿ, ಈ ಸಲ ಕುಂಭರ ಯಾರು ಕನ್ಯಾ ರಾಶಿಯವರು ಯಾರಿದ್ದೀರಾ ಅವರಿಗೆ ಬಂಪರ್ ಅಂತಲೇ ಹೇಳ್ಬೋದು. ಯಾಕಂದರೆ ಶನಿ ಮತ್ತು ಗುರು ಇಬ್ಬರೂ ಚೆನ್ನಾಗಿದ್ದಾರೆ ನಿಮಗೆ. ಯಾಕಂದರೆ ಸಾಮಾನ್ಯವಾಗಿ ಗುರು ಶನಿ ಚೆನ್ನಾಗಿದ್ದರೆ ಆ ವರ್ಷದ ಒಂದು ಅನುಕೂಲಗಳೆಲ್ಲ ಲಭ್ಯ ಆಗ್ತವೆ ಅಂತೇಳಿ.
ಕನ್ಯಾ ರಾಶಿಯವರಿಗೆ ಗುರು ಭಾಗ್ಯದಲ್ಲಿದ್ದರೆ ಶನಿ ಆರರಲ್ಲಿ ಸಂಚಾರ ಮಾಡ್ತಾ ಸಾಕಷ್ಟು ಫಲಗಳನ್ನು ಕೊಡುತ್ತೆ. ರೋಗ ನಿವೃತ್ತಿ, ಶತ್ರು ಪೀಡಾ ನಿವೃತ್ತಿ ಅಂತೇಳಿ, ಅಂದರೆ ಶತ್ರುಗಳಿಂದಲೂ ಸಹ ನೀವೇನಾದರೂ ಬಳಲ್ತಾ ಇದ್ದರೆ ಅದರಿಂದ ನೀವು ಹೊರಗಡೆ ಬರ್ತೀರಾ ಅಂಥೇಳಿ. ಸಾಮಾಜಿಕವಾಗಿ ಹಲವು ರೀತಿಯಾದಂಥ ಸಲ ಸಂತಸದ ಸಂಗತಿಗಳು ನಡೆಯುತ್ತೆ. ಗೃಹ ನಿರ್ಮಾಣಕ್ಕೆ ಪೂರಕ ವಾತಾವರಣ ನಿರ್ಮಾಣ ಆಗುತ್ತೆ. ನೋಡಿ, ಗುರು ಭಾಗ್ಯದಲ್ಲಿರೋದ್ರಿಂದ ಭಾಗ್ಯದ ಜೊತೆ ಶನಿ ನಿಮಗೆ ಕಟ್ಟಡಕ್ಕೆ, ಅಂದರೆ ನೀವು ಭೂಮಿ ಇದ್ದು ಕಟ್ಟಡ ಮಾಡಬೇಕು ಅಂತ ಏನಾದರೂ ಉದ್ದೇಶ ಇಟ್ಕೊಂಡಿದ್ರೆ ಇದು ಉತ್ತಮವಾದಂಥ ಕಾಲ ಅಂತಲೇ ಹೇಳ್ಬೋದು. ನ್ಯಾಯಾಲಯ ವಿಚಾರಗಳು ನಿಮ್ಮ ಪರ ಬರುವುದು ನೋಡಿ, ಯಾಕಂದರೆ ಶನಿ ಆರರಿಂದ ಕೊಡ್ತಕ್ಕಂಥ ಇದು ಅತ್ಯುತ್ತಮವಾದಂಥ ಶುಭ ಫಲಗಳು. ಕಾರ್ಮಿಕ ವರ್ಗದವರಿಗೆ ನೆಮ್ಮದಿ ಉಂಟಾಗುತ್ತೆ. ಹಾಗೂ ಕೆಲಸ ಕಾರ್ಯಗಳು ಅಂದರೆ ಉದ್ಯೋಗಸ್ಥರಿಗೆ ಪ್ರಮೋಷನ್ಸು, ಸ್ಥಳ ಬದಲಾವಣೆಗಳು ಎಲ್ಲವೂ ಅನುಕೂಲಕರವಾಗಿ ಉಂಟಾಗುವಂಥದ್ದು. ಅಂದರೆ ಸ್ಥಳ ಬದಲಾವಣೆಯಿಂದ ಅನಾನುಕೂಲ ಅಂತಲ್ಲ, ಇನ್ನೂ ಹೆಚ್ಚಿನ ನೀವು ಉತ್ತಮವಾದಂಥ ಸ್ಯಾಲರಿಗೆ ಹೋಗುವಂಥ ಅವಕಾಶಗಳು. ಇನ್ನು ವ್ಯಾಪಾರಸ್ಥರಿಗಂತೂ ಅತ್ಯುತ್ತಮವಾದಂಥ ಮಾಸ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು. ಯಾಕೆಂದರೆ ಗುರುವಿನಿಂದ ಲಾಭನೂ ಸಿಗುತ್ತೆ, ಶನಿಯಿಂದ ಇನ್ನೂ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗ್ತಾ ಇದೆ. ಹಾಗೆ ಯಾರೆಲ್ಲ ಉದ್ಯೋಗ ಅರಸ್ತಾ ಇರ್ತೀರಾ ಕನ್ಯಾ ರಾಶಿಯವರು, ಅವರಿಗೆ ಉತ್ತಮವಾದಂಥ ಫಲಗಳನ್ನು ನಾವು ಈ ಒಂದು ವರ್ಷದಲ್ಲಿ ನಿರೀಕ್ಷಣೆ ಮಾಡ್ಬೋದು. ಹಾಗೆ ರಾಹು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಸ್ವಲ್ಪ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನ ನಡೆಸ್ತಾ ಇದ್ದೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಸ್ವಲ್ಪ ಅನಾರೋಗ್ಯ ನಿಮ್ಮನ್ನು ಬಾಡಿಸ್ಬೋದು. ಯಾಕಂದರೆ ಯಾವ ಅನಾರೋಗ್ಯ ಅಂದರೆ ಈಗ ಕೇತು ಜನ್ಮದಲ್ಲಿರೋದ್ರಿಂದ, ಸಪ್ತಮದಲ್ಲಿ ರಾಹು ಇರೋದ್ರಿಂದ ಏನಾಗುತ್ತೆ ಅಂದರೆ ಪಾರ್ಟ್ನರ್ಶಿಪ್ಪು, ಆರೋಗ್ಯ ಎರಡರಲ್ಲೂ ಸ್ವಲ್ಪ ಅನಾನುಕೂಲಗಳು ಸಂಭವಿಸ್ತಕ್ಕಂಥ ಸಂದರ್ಭಗಳನ್ನು ನೀವು ಎದುರಿಸಬೇಕಾಗತ್ತೆ. ದಾಂಪತ್ಯದಲ್ಲಿ ವಿರಸ, ವಾತ ರೋಗಗಳು, ಅಪವಾದ ಇದೆಲ್ಲ ರಾಹುವಿನಿಂದ ಸಿಕ್ಕಿದ್ರೆ, ಕೇತು ಉದ್ವೇಗ, ಚಿತ್ತಭ್ರಮೆ, ಯಾಕಂದರೆ ಜನ್ಮರಾಶಿಯಲ್ಲೇ ಏನು ಕೇತು ಸಂಚಾರ ಮಾಡ್ತಾ ಇದೆ, ಸ್ವಲ್ಪ ನಿಮ್ಮ ಮಾನಸಿಕವಾಗಿ ನಿಮ್ಮನ್ನು ಡಿಸ್ಟರ್ಬ್ ಮಾಡುವಂಥ ಗ್ರಹ ಅಂತಲೇ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯ ಉತ್ತರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ತಾರೀಕು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಈ ದಿನಗಳು ಅತ್ಯಂತ ಶುಭದಾಯಕವಾಗಿರ್ತವೆ. ಅಂದರೆ ಮೊದಲೇ ನಿಮಗೆ ಶುಭದಾಯಕವಾಗಿದೆ ಕನ್ಯಾ ರಾಶಿಯವರಿಗೆ, ಅದು ಇಮ್ಮಡಿಗೊಳ್ಳುವಂಥ ಒಂದು ಕಾಲ ಆಗಿರುತ್ತೆ. ಅದೇ ಯಾರೆಲ್ಲ ಹಸ್ತ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ, ಅಂದರೆ ಉಗಾದಿ ಹಬ್ಬದಿಂದ ಜೂನ್ ಹದಿಮೂರರವರೆಗೂ ಅತ್ಯುತ್ತಮವಾದಂಥ ಸಮಯ ಆಗಿರುತ್ತೆ ನಿಮಗೆ. ಆಗ ನಂತರದ ದಿನಗಳು ಅಂದರೆ ನವಂಬರ್ ನಂತರ ಇನ್ನಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಚಿತ್ತ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಯಾರು ಜನಿಸಿದ್ದೀರಾ ಅವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದಲೂ ಸಾಕಷ್ಟು ಅನುಕೂಲಕರವಾದಂಥ ಸಮಯನೇ ಇರುತ್ತೆ ಇಡೀ ವರ್ಷ ಪೂರ್ತಿ. ಇನ್ನು ಶನಿಯಿಂದ ಉತ್ತರ ನಕ್ಷತ್ರದವರಿಗೆ ಏನೆಲ್ಲ ಫಲಗಳ ಪ್ರಾಪ್ತಿಯಾಗುತ್ತೆ ಪ ಅನುಕೂಲಗಳು ಅಂದರೆ ಹೆಚ್ಚು ಮತ್ತು ಕಮ್ಮಿ ಅಂತ ನಾವು ನೋಡೋದಾದರೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾದಂಥ ಫಲಗಳು. ಅದೇ ಹಸ್ತ ನಕ್ಷತ್ರದವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅನುಕೂಲ ಇರುತ್ತೆ. ನಂತರ ಡಿಸೆಂಬರಿಂದ ಮಾರ್ಚ್ವರೆಗೂ ಅನು ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಚಿತ್ತ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಯಾರು ಜನಿಸಿದ್ದಾರೆ ಅವರಿಗೆ ಅಕ್ಟೋಬರು ಡಿಸೆಂಬರು ಅತ್ಯುತ್ತಮವಾದಂಥ ಸಮಯ ಅಂತಲೇ ಹೇಳ್ತೀವಿ. ಅಂದರೆ ಉತ್ತಮವಾದಂಥ ಸಮಯದಲ್ಲಿ ಇನ್ನಷ್ಟು ಅನುಕೂಲಗಳು ಅಂತ ಹೇಳ್ಬೋದು. ಹಾಗೆ ಶನಿಗ್ರಹವು ವಕ್ರಿಯಾಗುತ್ತೆ ಮೂವತ್ತು ಆರು ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹನ್ನೊಂದು ಇಪ್ಪತ್ತ್ನಾಲ್ಕು. ಇದು ಈ ಸುಮಾರು ನೂರ ನಲವತ್ತು ದಿನಗಳ ಕಾಲ ಏನಿದೆ ಆ ಸಮಯ ನಿಮಗೆ ಅತ್ಯುತ್ತಮವಾಗಿ ಪರಿಣಮಿಸುತ್ತೆ. ಅಂದರೆ ನಿಮಗೆ ಬರ್ತಕ್ಕಂಥ ಲಾಭಗಳು ಹೆಚ್ಚಿಗೆ ಆಗುತ್ತೆ. ವ್ಯಾಪಾರಸ್ಥರಿದ್ದರೆ ಅತ್ಯುತ್ತಮವಾದಂಥ ವ್ಯಾಪಾರ ನಡೆಯುತ್ತೆ. ಹಾಗೂ ವಿದ್ಯಾರ್ಥಿ ವೃಂದದವರಿಗೂ ಸಹ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಗುರುಗ್ರಹವೂ ಸಹ ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ವಕ್ರಿ ಆಗೋದ್ರಿಂದ ಆ ಸಮಯದಲ್ಲಿ ಈ ವಿವಾಹಗಳು ಸುಲಭವಾಗಿ ನಡೆಯುವಂಥ ಸಂದರ್ಭಗಳು ಒದಗಿ ಬರುತ್ತೆ. ಹಣಕಾಸು ಈಸಿಯಾಗಿ ನಿಮಗೆ ಸಿಗುತ್ತೆ. ಅಂದರೆ ಕಡಿಮೆ ಶ್ರಮ ಹೆಚ್ಚು ಲಾಭ ಅಂತ ಹೇಳ್ತೇವೆ. ಹಾಗೆ ರಾಹು ಸಹ ಉತ್ತರ ನಕ್ಷತ್ರದವರಿಗೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅಂದರೆ ಎಂಟು ಏಳು ಇಪ್ಪತ್ತ್ನಾಲ್ಕರಿಂದ ನೆಕ್ಸ್ಟ್ ಮಾರ್ಚ್ವರೆಗೂ ಅನುಕೂಲಕರವಾಗಿದೆ. ಹಸ್ತ ನಕ್ಷತ್ರದವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾಗಿರುತ್ತೆ ರಾಹುವಿನಿಂದ. ಅಂದರೆ ಏನು ಅಶುಭ ಫಲಗಳಲ್ಲೂ ನಿಮಗೆ ಉತ್ತಮ ಸಿಗುವಂಥದ್ದು. ಇನ್ನು ಚಿತ್ತ ನಕ್ಷತ್ರದವರಿಗೆ ಎಂಟನೇ ತಾರೀಕು ಜುಲೈಯಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಅನುಕೂಲಕರವಾದಂಥ ದಿನಗಳು ಅಂತ ಹೇಳ್ಬೋದು. ಇನ್ನು ಕೇತು ಜನ್ಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನಾರೋಗ್ಯ ಕಾಡುತ್ತೆ, ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳಿದೆ. ಅದರಲ್ಲೂ ಮಾನಸಿಕ ಆರೋಗ್ಯದಲ್ಲಿ ಎಚ್ಚರಿಕೆ ಇರಬೇಕು. ಆದರೂ ಉತ್ತರ ನಕ್ಷತ್ರದವರಿಗೆ ನವೆಂಬರ್ ಹತ್ತನೇ ತಾರೀಕುವರೆಗೂ ಈ ಥರದ ಒಂದು ಅನುಭವಗಳು ಉಂಟಾಗೋದಿಲ್ಲ, ಉತ್ತಮವಾದಂಥ ಕಾಲ ಆಗಿರುತ್ತೆ. ಆದರೆ ಹಸ್ತ ನಕ್ಷತ್ರದವರಿಗೆ ನವೆಂಬರಿಂದ ನೆಕ್ಸ್ಟ್ ಮಾರ್ಚ್ವರೆಗೂ ಅನುಕೂಲ ಇರುತ್ತೆ. ಆದರೆ ಮೊದಲು ನವೆಂಬರ್ ತಿಂಗಳವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಚಿತ್ತ ನಕ್ಷತ್ರದವರಿಗೂ ಸಹ ಈ ಒಂದು ವರ್ಷ ಪೂರ್ತಿನೇ, ಅಂದರೆ ನಾವೇನು ಚಿತ್ತಭ್ರಮೆ, ಅನಾರೋಗ್ಯ ಅಂತ ಹೇಳ್ತೀವಿ ಕೇತುವಿನಿಂದ. ಆದರೆ ಕನ್ಯಾ ರಾಶಿಯ ಚಿತ್ತ ನಕ್ಷತ್ರದವರಿಗೆ ಅನುಕೂಲ ಇದೆ. ಆ ಥರದ ಒಂದು ತೊಂದರೆಗಳನ್ನು ನೀವು ಅನುಭವಿಸೋದಿಲ್ಲ. ಇದು ಗೋಚಾರ ಫಲ ಅಂತ ಹೇಳ್ತೀವಿ, ಕನ್ಯಾ ರಾಶಿಯವರಿಗೆ ಇರತಕ್ಕಂಥ ಗೋಚಾರ ಫಲ. ಹಾಗೆ ಇನ್ನೂ ಹೆಚ್ಚಿನ ನಿಖರವಾದಂಥ ಭವಿಷ್ಯವನ್ನು ನೀವು ತಿಳ್ಕೊಳ್ಬೇಕು ಅಂದರೆ ನೀವು ಯಾವ ಲಗ್ನದಲ್ಲಿ ಜನ್ಮ ಆಗಿರುತ್ತೆ. ಯಾಕಂದರೆ ಕನ್ಯಾ ರಾಶಿಯವರು ಕೋಟ್ಯಾಂತರ ಜನ ಇರ್ತಾರೆ, ಆದರೆ ಲಗ್ನಗಳಲ್ಲಿ ಬೇರೆ ಬೇರೆ ಇರುತ್ತೆ. ಹಾಗೆ ಪ್ರಸ್ತುತವಾಗಿ ಯಾವುದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ, ಎಲ್ಲ ಬೇರೆ ಬೇರೆಗಳಿರೋದ್ರಿಂದ ಅದರಕ್ಕೆ ಅನುಗುಣವಾಗಿ ನಾವು ನೋಡಿ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಬೋದು. ಹಾಗೆ ಈ ವರ್ಷ ಗ್ರಹಣಗಳ ಬಗ್ಗೆ ನಾವು ನೋಡೋದಾದರೆ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗಳ ಚಂದ್ರಗ್ರಹಣಗಳು ಸಂಭವಿಸುತ್ತೆ. ಆದರೆ ಭಾರತದಲ್ಲಿ ಯಾವುದು ಗೋಚರ ಆಗದೇ ಇರೋ ಕಾರಣ ಈ ಗ್ರಹಣಗಳನ್ನು ಆಚರಣೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಇನ್ನು ಪರಿಹಾರಗಳ ಬಗ್ಗೆ ನಾವು ಗಮನ ಹರಿಸೋಣ. ಕನ್ಯಾ ಕನ್ಯಾ ರಾಶಿನವರು ಏನೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅಂತ. ಒಂದು ಉತ್ತಮವಾದಂಥ ಸ್ಥಿತಿ ಅಂದರೆ ಗುರುಬಲ, ಶನಿ ಬಲ ಇರುವಂಥದ್ದು. ಅದರಿಂದ ಶೇಕಡ ತೊಂಬತ್ತರಿಂದ ತೊಂಬತ್ತೆರಡು ಪರ್ಸೆಂಟೇ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ಗುರು ಶನಿ ಬಲ ಇದ್ದಾಗ ಎಲ್ಲವೂ ಅತ್ಯುತ್ತಮವಾಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಆದ್ರೂ ಸಹ ರಾಹುಕೇತುಗಳ ಒಂದು ಅನಾನುಕೂಲಗಳು ನಿಮ್ಮನ್ನು ಕಾಡ್ತಾ ಇರೋದ್ರಿಂದ ಒಂದು ನಾಗಪೂಜೆ ಅಂತ ಹೇಳ್ತೀವಿ. ಅಂದರೆ ದೇವಸ್ಥಾನಗಳಲ್ಲಿ ಇರುತ್ತಲ್ಲ, ನಾಗರ ಕಲ್ಲಿಗೆ ಒಂದು ಮಂಗಳವಾರ ಅಥವಾ ಒಂದು ಶನಿವಾರ ನಾಗಪೂಜೆಯನ್ನು ಮಾಡ್ಕೊಳ್ಳಿ, ಹೆಚ್ಚಿನ ಅನುಕೂಲ ಆಗುತ್ತೆ. ಹಾಗೆ ದುರ್ಗಾದೇವಿಯ ಒಂದು ಜಪ, ದುರ್ಗಾದೇವಿಯ ಆರಾಧನೆ, ಗಣಪತಿಯ ಆರಾಧನೆ, ಈ ಎರಡೂ ಮಾಡ್ಕೊಳ್ಳೋದ್ರಿಂದ ರಾಹು ಕೇತುಗಳು ಶಾಂತಿಯಾಗುತ್ತೆ ಅಂಥೇಳಿ. ಜೊತೆಗೆ ಕನ್ಯಾ ರಾಶಿಯ ಅಧಿಪತಿಯಾದಂಥ ಬುಧನ ಮಂತ್ರ ಓಂ ಬುಂ ಬುಧಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ. ಇನ್ನೂ ಏನು ಇನ್ನೂ ಹೆಚ್ಚಿನ ಉತ್ತಮ ಫಲಗಳು ನಿಮಗೆ ಪಡೆದುಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಈ ಬಾರಿ ಏನು ಕ್ರೋಧಿನಾಮ ಸಂವತ್ಸರ ಏನಿದೆ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮವಾಗಿರೋದ್ರಿಂದ ತಮ್ಮ ಜೀವನ ಸುಖಮಯವಾಗಿರಲಿ. ಎಲ್ರಿಗೂ ನಮಸ್ಕಾರ.